ಇವತ್ತು ಈ ವಿಡಿಯೋದಲ್ಲಿ 3 ಮೈಂಡ್ ಬ್ಲೋಯಿಂಗ್ ಹ್ಯಾಕ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಅದರ ಹೆಲ್ಪಿಂದ ನಿಮಗೆ ಅನ್ಹೆಲ್ದಿ ಫುಡ್ನ ಕ್ರೇವಿಂಗ್ಸ್ ಬರೋದೇ ಸ್ಟಾಪ್ ಆಗಿಬಿಡುತ್ತೆ. ಈ ಕ್ರೇವಿಂಗ್ಸ್ ಬರೋದು ಒಂದು ಚಿಕ್ಕ ಪ್ರಾಬ್ಲಮ್ ಅಲ್ಲ, ಅದು ಪ್ರತಿದಿನದ ಒಂದು ಟ್ರ್ಯಾಪ್. ಅದು ನಮ್ಮ ವೆಯ್ಟ್ನ ಹೆಚ್ಚಿಸುತ್ತೆ, ಹೊಟ್ಟೆ ಹೆವಿ ಆಗಿರೋ ಹಾಗೆ ಫೀಲ್ ಆಗುತ್ತೆ, ಸ್ಕಿನ್ನನ್ನು ಅನ್ಕ್ಲಿಯರ್ ಮಾಡುತ್ತೆ ಆ್ಯಂಡ್ ಪ್ರತಿದಿನ ನೀವು ಗಿಲ್ಟಿಯಾಗಿ ಫೀಲ್ ಆಗೋ ಹಾಗೆ ಮಾಡುತ್ತೆ. ಆದರೆ ಥಿಂಕ್ ಮಾಡಿ, ನೀವು ಒಂದು ವೇಳೆ ಕ್ರೇವಿಂಗ್ಸಿಂದ ಫ್ರೀ ಆಗೋದನ್ನ ಕಲ್ತ್ಬಿಟ್ರೆ ಫಿಟ್ ಬಾಡಿನ ಮೇಂಟೈನ್ ಮಾಡೋಕ್ಕಾಗುತ್ತೆ, ಯಾವಾಗಲೂ ಪವರ್ ಹೌಸ್ನ ಹಾಗೆ ಕೆಲಸ ಮಾಡೋಕ್ಕಾಗುತ್ತೆ. ಸೊ ಹ್ಯಾಕ್ಸ್ನ ನೋಡೋಕ್ಕಿಂತ ಮುಂಚೆ ನಾನು ಅಪ್ಲೋಡ್ ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಆ ವೀಡಿಯೋಸ್ಗೆ ಮಿಸ್ ಮಾಡದೆ ಲೈಕ್ ಮಾಡಿ, ಇಲ್ಲ ಬೇರೆ ಟಾಪಿಕ್ ರಿಲೇಟೆಡ್ ವೀಡಿಯೋಸ್ ಬೇಕಂದ್ರೂ ಕಮೆಂಟಲ್ಲಿ ತಿಳಿಸಿ. ಈ ಚಾನಲ್ನ ಇನ್ನಷ್ಟು ಗ್ರೋ ಮಾಡೋಕ್ಕೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಸಪೋರ್ಟ್ ಮಾಡಿ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ ರೆಗ್ಯುಲರ್ ಆಗಿ ಆಡಿಯನ್ಸ್ ನೋಡ್ತಿರೋ ವ್ಯೂಸ್ ಎಲ್ಲ ಕಡಿಮೆ ಆಗಿದೆ. ಸೊ ನಾನು ವೀಡಿಯೋ ಮಾಡ್ತಿರೋ ಟಾಪಿಕ್ ನಿಮಗೆ ಇಂಟ್ರೆಸ್ಟಿಂಗ್ ಆಗಿ ಇಲ್ವಾ, ಇಲ್ಲ ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕ್ ಮೇಲೆ ನಾನು ವೀಡಿಯೋ ಮಾಡಬೇಕಾ, ಇದನ್ನ ನಾನು ತಿಳ್ಕೊಳ್ಬೇಕು, ಅದಕ್ಕೆ ಕೇಳಿದೆ. ಸರಿ, let's get into the video. Hack number 1, ನಿಮಗೆ ಒಂದು ಪ್ರಶ್ನೆ, ನಿಮ್ಮ ಫುಡ್ ಕ್ರೇವಿಂಗ್ಸ್ನ ಸೀಕ್ರೆಟಾಗಿ ಕಂಟ್ರೋಲ್ ಮಾಡೋ ಅತಿ ದೊಡ್ಡ ವಿಷಯ ಯಾವುದು? ಆಪ್ಷನ್ 1, ನೀವು ದಿನಪೂರ್ತಿ ಎಷ್ಟು ನೀರನ್ನು ಕುಡಿತಿದ್ದೀರಾ? ಆಪ್ಷನ್ 2, ನಿಮ್ಮೊಳಗೆ ಸೆಲ್ಫ್ ಕಂಟ್ರೋಲ್ ಎಷ್ಟರ ಮಟ್ಟಿಗೆ ಇದೆ? ಆಪ್ಷನ್ 3, ನಿಮ್ಮ ಕಿಚನ್ ಆ್ಯಂಡ್ ಮನೆಯ ವಾತಾವರಣ ಹೇಗಿದೆ? ಈ ಕ್ವೆಶನ್ಗೆ ಸರಿಯಾದ ಆನ್ಸರ್ನ ಒಂದು ಎಕ್ಸಾಂಪಲ್ನ ಮೂಲಕ ಶೇರ್ ಮಾಡ್ತೀನಿ. ಈ ಎರಡು ಸೀಡ್ಸ್ನ ನಾನು ಮಣ್ಣಲ್ಲಿ ಪ್ಲ್ಯಾಂಟ್ ಮಾಡ್ತೀನಿ. ಎರಡಕ್ಕೂ ಚೆನ್ನಾಗಿ ಡೈಲಿ ನೀರು ಮತ್ತು ಸೂರ್ಯನ ಬೆಳಕು ಸಿಗ್ತಿದೆ. ಆದರೆ ನೋಡ್ತಾ ನೋಡ್ತಾ ಮೊದಲನೇದು ಸ್ಪ್ರೌಟ್ ಆಯಿತು, ಎರಡನೇದು ಬೆಳೀತಾನೇ ಇಲ್ಲ. ಸೊ ಹೀಗೆ ಯಾಕೆ ನೀವು ಹೇಳಿ? ಒಂದು ಗಿಡವಾಗಿಯೇ ಬೆಳೆದು ಬಿಡ್ತು, ಇನ್ನೊಂದು ಬೆಳಿಲೇ ಇಲ್ಲ. ಅಷ್ಟಕ್ಕೂ ಎರಡು ಸೀಡ್ಸ್ ಬೆಳೆಯೋಕ್ಕೆ ಈಕ್ವಲ್ ಎಫರ್ಟೇ ಹಾಕ್ತು. ಆನ್ಸರ್ ಸಿಂಪಲ್, ಮೊದಲನೇ ಸೀಡ್ನ ಫರ್ಟೈಲ್ ಸಾಯಿಲಲ್ಲಿ ಬಿತ್ತಿರೋದು, ಎರಡನೇ ಸೀಡ್ನ ಇನ್ಫರ್ಟೈಲ್ ಸಾಯಿಲಲ್ಲಿ ಹಾಕಲಾಯಿತು. ಸೊ ಮೊದಲನೇ ಸೀಡ್ಗೆ ಸರಿಯಾದ ಎನ್ವಿರಾನ್ಮೆಂಟ್ ಇತ್ತು, ಎರಡನೇ ಸೀಡ್ಗೆ ರಾಂಗ್ ಎನ್ವಿರಾನ್ಮೆಂಟ್ ಇತ್ತು. ಅದರಿಂದಲೇ ಎರಡನೇ ಸೀಡ್ ಎಷ್ಟು ಪ್ರಯತ್ನಿಸಿದ್ರೂ ಬೆಳೆಯೋಕ್ಕೆ ಸಾಧ್ಯವಾಗಲಿಲ್ಲ, ಯಾಕಂದರೆ ಅದರ ಎನ್ವಿರಾನ್ಮೆಂಟೇ ತಪ್ಪಾಗಿತ್ತು. ಸೊ ಈ ಸೀಡ್ಸ್ನ ರೀತಿಯೇ ನಿಮ್ಮ ಅಭ್ಯಾಸಗಳು ಸಹ ಪರಿಸರದಿಂದ, ನಿಮ್ಮ ಮನೆಯ ಎನ್ವಿರಾನ್ಮೆಂಟಿಂದ ಪ್ರಭಾವಿತವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಊಟದ ನಂತರ ಕಿಚನ್ಗೆ ಹೋಗ್ತೀರಾ, ಸ್ಲ್ಯಾಬ್ನ ಮೇಲೆ ಸ್ವೀಟ್ ಬಾಕ್ಸ್ ನೋಡ್ತೀರಾ. ಸೊ ಏನಾಗುತ್ತೆ? ನೀವು ಮೊದಲು ಅದ್ರ ಬಗ್ಗೆ ಯೋಚಿಸದೆ ಇದ್ರೂ ಸಹ ಆ ಬಾಕ್ಸ್ನ ನೋಡಿದ ಕೂಡಲೇ ಅದನ್ನ ತಿಂತೀರಾ. ಇದು ನಿಮಗೆ ಮಾತ್ರ ಅಲ್ಲ, ನನಗೂ ಆಗುತ್ತೆ. ನಿಮ್ಮ ಎನ್ವಿರಾನ್ಮೆಂಟ್ ಒಂದು ಇನ್ವಿಸಿಬಲ್ ಹ್ಯಾಂಡ್, ಅದು ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಅಭ್ಯಾಸಗಳನ್ನ ಶೇಪ್ ಮಾಡುತ್ತೆ. ಅದಕ್ಕಾಗಿಯೇ ಯಾವುದೇ ಕ್ರೇವಿಂಗ್ಸ್ನ ಬ್ರೇಕ್ ಮಾಡೋಕ್ಕೆ ಆ್ಯಂಡ್ ಲೈಫ್ ಲಾಂಗ್ ಒಂದು ಆರೋಗ್ಯಕರವಾದ ಜೀವನವನ್ನು ನಡೆಸೋಕೆ ಇರೋ ಮೊದಲನೇ hack to redesign your environment. ಅದನ್ನ ಮಾಡೋಕ್ಕೆ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಅನ್ಹೆಲ್ದಿ ಜಂಕ್ ಫುಡ್ನ ಇಟ್ಟಿದ್ದೀರೋ ಅದನ್ನೆಲ್ಲ ಒಂದು ಕಡೆ ತನ್ನಿ.
ಡ್ರಾಯರ್ಸ್, ಬೇರೆ ಬೇರೆ ಕ್ಯಾಬಿನೆಟ್ಸ್, ಫ್ರಿಡ್ಜ್, ಡೈನಿಂಗ್ ಟೇಬಲ್ ಎಲ್ಲ ಕಡೆ ನೋಡಿ. ಯಾವ ಜಾಗನೂ ಅವ್ರು ಯಾವ ಜಂಕ್ ಫುಡ್ನೂ ಮಿಸ್ ಮಾಡಬೇಡಿ. ಇವಾಗ ನಾನು ಹೇಳೋದನ್ನ ಕೇಳಿ ನೀವು ಶಾಕ್ ಆಗ್ಬೋದು. ನೀವು ಒಂದು ವೇಳೆ ನಿಮ್ಮ ಅತ್ಯುತ್ತಮ ಆರೋಗ್ಯದಲ್ಲಿ ಕಾರ್ಯನಿರ್ವಹಿಸೋಕೆ ಬಯಸಿದ್ರೆ ನೀವು ಎಲ್ಲ ಜಂಕ್ ಫುಡ್ನ ಮನೆಯಿಂದ ಹೊರ ಹಾಕಬೇಕಾಗುತ್ತೆ. ನೀವು ಇದನ್ನ ಎರಡು ರೀತಿ ಮಾಡ್ಬೋದು. ಮೊದಲನೇದು, ನೀವು ಆ ಜಂಕ್ ಫುಡ್ಸ್ನ ಸೀದಾ ಡಸ್ಟ್ಬಿನಲ್ಲಿ ಹಾಕಿ, ಇಲ್ಲ ಮನೆಯಿಂದ ಎಲ್ಲಾದರೂ ದೂರ ಬಿಸಾಕಿ. ಮತ್ತೆ ಅದನ್ನು ಮನೆಗೆ ವಾಪಸ್ ತರಲೇಬಾರ್ದು. ಯಾಕಂದರೆ ಅದು ನಿಮ್ಮ ಮನೆಯೊಳಗೆ ಹೋದರೆ ಖಂಡಿತ ನಿಮ್ಮ ಹೊಟ್ಟೆಯೊಳಗೂ ಹೋಗುತ್ತೆ. ಎರಡನೇದಾಗಿ, ನಿಮಗೆ ಅದನ್ನ ಬಿಸಾಕೋಕೆ ಇಷ್ಟ ಇಲ್ಲ ಅಂದರೆ ತಿನ್ನೋಕೆ ಆಹಾರ ಇಲ್ಲದೆ ಇರೋರಿಗೆ ಅದನ್ನ ದಾನ ಮಾಡಿ. ಸೊ ಈ ಪ್ಯಾಕೆಟ್ ಆರ್ ಜಂಕ್ ಫುಡ್ಸ್ನ ಸೀದಾ ಬಿಸಾಕಿ, ಇಲ್ಲ ಯಾರಿಗಾದ್ರೂ ಹಂಚಿಬಿಡಿ, ಅದು ನಿಮ್ಮ ಪರ್ಸ್ನಲ್ ಚಾಯ್ಸ್. ಆದರೆ ಫೈನಲಿ ನೀವು ಅದನ್ನು ನಿಮ್ಮ ದೃಷ್ಟಿಯಿಂದ ತೆಗೆದುಹಾಕಬೇಕು. ಒನ್ಸ್ ಅದು ನಿಮ್ಮ ಕಣ್ಣಿಗೆ ಕಾಣಿಸಿಲ್ಲ ಅಂದರೆ ಅದು ನಿಮ್ಮ ಮೈಂಡಲ್ಲೂ ಕಾಣಿಸಲ್ಲ, ನಿಮ್ಮ ಹೊಟ್ಟೆಯೊಳಗೂ ಹೋಗಲ್ಲ. ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ನಮ್ಮ ದೇಹದಲ್ಲಿ 11 ಮಿಲಿಯನ್ ಸೆನ್ಸರಿ ರಿಸೆಪ್ಟರ್ಸ್ ಇರುತ್ತೆ. ಈ ಸೆನ್ಸರಿ ರಿಸೆಪ್ಟರ್ಸ್ನ ಮೂಲಕ ನಾವು ನಮ್ಮ ಸುತ್ತ ಇರೋ ಪ್ರಪಂಚವನ್ನು ಸೆನ್ಸ್ ಮಾಡ್ತೀವಿ. ಈ 11 ಮಿಲಿಯನಲ್ಲಿ 10 ಮಿಲಿಯನ್ ಸೆನ್ಸರಿ ರಿಸೆಪ್ಟರ್ಸ್ ನಮ್ಮ ದೇಹದಲ್ಲಿ ಎಲ್ಲಿರುತ್ತೆ ಅಂತ ನಿಮಗೆ ಗೆಸ್ ಮಾಡೋಕ್ಕಾಗ್ತಿದ್ಯಾ? ನಮ್ಮ ಕಣ್ಣಲ್ಲಿ. ನಮ್ಮ ಕಣ್ಣು the most powerful sense organ. What you see the most is actually what you crave the most and eat the most. So ನೀವು ಏನನ್ನು ಹೆಚ್ಚಾಗಿ ನೋಡ್ತೀರೋ ಅದೇ ನಿಮಗೆ ಹೆಚ್ಚಾಗಿ ಬೇಕು ಅನಿಸುತ್ತೆ ಆ್ಯಂಡ್ ಅದನ್ನೇ ನೀವು ಹೆಚ್ಚಾಗಿ ಸೇವಿಸ್ತೀರ ಸಹ. ಒಂದು ವೇಳೆ ನೀವು ಹೀಗೆ ಕೇಳಿದ್ರೆ, ಲೈಕ್ ನಾನೇನಾದರೂ ಎಲ್ಲ ಜಂಕ್ ಫುಡ್ಸ್ನ ಮನೆಯಿಂದ ಹೊರಗೆ ಹಾಕಿದ್ರೆ ನನ್ನ ಫ್ಯಾಮಿಲಿಯಲ್ಲಿ ನನ್ನನ್ನೇ ಆಚೆ ಹಾಕ್ತಾರೆ ಅಂತ. ಇನ್ ಕೇಸ್ ನಿಮಗೂ ಈ ರೀತಿ ಆದರೆ, ಜಂಕ್ ಫುಡ್ನ ನಿಮ್ಮ ಎನ್ವಿರಾನ್ಮೆಂಟಿಂದ ತೆಗಿಯೋಕ್ಕಾಗ್ತಿಲ್ಲ ಅಂದರೆ ನೀವು ಇನ್ನೊಂದು ಕೆಲಸ ಮಾಡ್ಬೋದು. ಆ ಜಂಕ್ ಫುಡ್ನ ಎಲ್ಲಿಡಬೇಕು ಅಂದರೆ ಅಷ್ಟು ಬೇಗ ಅದು ನಿಮ್ಮ ಕೈಗೆ ಆ್ಯಂಡ್ ಕಣ್ಣಿಗೆ ಸಿಗಬಾರ್ದು. ಲೈಕ್ ಹೈ ಶೆಲ್ಫ್ಸ್ನ ಮೇಲೆ ಅಲ್ಲಿರೋ ಜಂಕ್ ಫುಡ್ನ ತಗೊಳ್ಬೇಕಂದ್ರೆ ಕಷ್ಟ ಅನಿಸುತ್ತೆ. ಸೊ ಆಟೋಮೆಟಿಕ್ಕಾಗಿ ಅದರ ಕ್ರೇವಿಂಗ್ಸ್ ಕಡಿಮೆ ಆಗೋಗುತ್ತೆ. ಇದು ನಿಮಗೆ ಗೊತ್ತಿದೆಯಾ? ಹಿಂದಿಗೆ 1000ಕ್ಕೂ ಹೆಚ್ಚು ಜನ ಅವರ ಮನೆಯಿಂದ ಪ್ಯಾಕೇಜ್ಡ್ ಫುಡ್ನ ಬಿಸಾಕ್ತಿದ್ದಾರೆ. ಅವ್ರನ್ನ ಆ್ಯಂಡ್ ಅವರ ಫ್ಯಾಮಿಲೀಸ್ನ ರೋಗಗಳಿಂದ ರಕ್ಷಿಸ್ಕೊಳ್ಳೋದು ಆ್ಯಂಡ್ ಜಂಕ್ ಫುಡ್ ಕಂಪನೀಸ್ನ ಟ್ರಿಕ್ಸಿಂದ ಸೇಫ್ ಆಗ್ತಿದ್ದಾರೆ. ಈವೆನ್ ಚಿಕ್ಕ ಮಕ್ಕಳು ಸಹ ಇದನ್ನು ತುಂಬ ಎಕ್ಸೈಟೆಡ್ ಆಗಿ ಮಾಡ್ತಿದ್ದಾರೆ. ಸೊ ನೀವು ಸಹ ನಿಮ್ಮ health problems, medicines and low energy cycle ಇವುಗಳನ್ನ ಪರ್ಮನೆಂಟಾಗಿ ತೆಗೆದು ಹಾಕಬೇಕಂದ್ರೆ ಈ ವಿಡಿಯೋದಲ್ಲಿ ಹೇಳೋ 3 ಹ್ಯಾಕ್ಸ್ನ ಫಾಲೋ ಮಾಡಿ. ಸೆಕೆಂಡ್ ಹ್ಯಾಕ್, ಈ ಟವರ್ನ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಈ ಟವರ್ ನಿಮ್ಮ ಲೈಫ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಆ್ಯಂಡ್ ಈ ಥರ ಒಂದೊಂದು ಬ್ಲಾಕ್ಸ್ನು ನಿಮ್ಮ ಒಂದೊಂದು ಅಭ್ಯಾಸ. ಸೊ ನಿಮ್ಮ ಲೈಫ್ ನಿಮ್ಮ ಅಭ್ಯಾಸಗಳ ಮೇಲೆ ಬಿಲ್ಡ್ ಆಗಿದೆ. ನೀವೇನಾದರೂ ನಿಮ್ಮ ಒಂದು ಅಭ್ಯಾಸನ ಸಡನ್ನಾಗಿ ರಿಮೂವ್ ಮಾಡಿದ್ರೆ ಕಂಪ್ಲೀಟ್ ಸಿಸ್ಟಮೇ ಬಿದ್ದೋಗುತ್ತೆ. ಆದರೆ ನೀವು ನಿಮ್ಮ ಅಭ್ಯಾಸವನ್ನು ಜೆಂಟಲಾಗಿ ಒಂದು ಹೊಸ ಅಭ್ಯಾಸದಿಂದ ರೀಪ್ಲೇಸ್ ಮಾಡಿದ್ರೆ ನಿಮ್ಮ ಟವರ್ ಸ್ಟಡಿಯಾಗಿರುತ್ತೆ. ಈ ಎಕ್ಸಾಂಪಲ್ ನಮಗೆ ತುಂಬ ಮುಖ್ಯವಾದ ವಿಷಯವನ್ನು ತಿಳಿಸುತ್ತೆ.
ನೀವು ನಿಮ್ಮ ಫೇವ್ರೆಟ್ ಫುಡ್ನ ನಿಮ್ಮ ಲೈಫಿಂದ ರಿಮೂವ್ ಮಾಡಿಬಿಟ್ರೆ ಕೆಲವು ದಿನಗಳ ನಂತರ ನೀವು ಸಹ ಬಿದ್ದೋಗ್ತೀರಾ. ಯಾಕಂದರೆ ನೀವು ಆ ಫುಡ್ನ ಮತ್ತೆ ಮಿಸ್ ಮಾಡ್ಕೊಳ್ತೀರಾ, ಅದರ ಕ್ರೇವಿಂಗ್ಸ್ ಇನ್ನೂ ಹೆಚ್ಚಾಗುತ್ತೆ ಆ್ಯಂಡ್ ಫೈನಲಿ ನೀವು ಆ ಕ್ರೇವಿಂಗ್ಸ್ಗೆ ಬಲಿಯಾಗ್ತೀರಾ. So removing is not enough, you have to replace, don't just remove. ಮುಂದಿನ ಕೆಲವು ನಿಮಿಷಗಳಲ್ಲಿ ನೀವು ತಿನ್ನೋ ಅಂಥ 6 ಕಾಮನ್ ಪ್ಯಾಕೇಜ್ ಫುಡ್ನ ಕೆಲವು ಅನ್ಎಕ್ಸ್ಪೆಕ್ಟೆಡ್ ರಿಪ್ಲೇಸ್ಮೆಂಟ್ಸ್ನ ಕಲ್ತ್ಕೊಳ್ತೀರಾ. ಸಾಲ್ಟಿ ಸ್ನ್ಯಾಕ್ಸಿಂದ ಸ್ಟಾರ್ಟ್ ಮಾಡೋಣ. ಅದನ್ನು ರೀಪ್ಲೇಸ್ ಮಾಡೋಕ್ಕೆ ಕೆಲವು ನಟ್ಸ್ನ ತಗೊಂಡು ಅದನ್ನು ಸ್ಪೈಸಸ್ನ ಜೊತೆ ರೋಸ್ಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಮನೇಲಿಟ್ಕೊಳ್ಳಿ. ಎರಡನೇ ಆಪ್ಷನ್ ರೋಸ್ಟೆಡ್ ಚನಾ, ಅದನ್ನು ಮಾಡ್ಕೊಳ್ಬೋದು. ಇವೆರಡು ನಮಗೆ ಸೇಮ್ ಸಾಲ್ಟೆಡ್ ಕ್ರಂಚಿ ಸ್ನ್ಯಾಕ್ಸ್ನ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ನೀವೇನಾದರೂ ಚಿಪ್ಸ್ನ ರಿಪ್ಲೇಸ್ ಮಾಡಬೇಕಂದ್ರೆ ಕೆಲವು ಫಾಕ್ಸ್ ನಟ್ಸ್ನ ತಗೊಳ್ಳಿ, ಅಂದರೆ ಮಖಾನ. ಅದನ್ನು ಜೀರಾ, ಸಾಲ್ಟ್ ಆ್ಯಂಡ್ ಜಾಗರಿ ಪೌಡರ್ನ ಜೊತೆ ರೋಸ್ಟ್ ಮಾಡಿ. ಸೊ ನಿಮ್ಮ ಮಸಾಲ ಮಖಾನ ರೆಡಿ ಆಗುತ್ತೆ. ನಿಜಕ್ಕೆ ನೀವು ಚಿಪ್ಸ್ನ ಕ್ರೇವ್ ಮಾಡಲ್ಲ, ನೀವು ಆ ಕ್ರಂಚ್ ಆ್ಯಂಡ್ ಸ್ಪೈಸಿನ ಕ್ರೇವ್ ಮಾಡ್ತೀರಾ. ಸೊ ನಿಮಗೆ ಅದೇ ಕ್ರಂಚ್ ಆ್ಯಂಡ್ ಅಷ್ಟೇ ಫ್ಲೇವರ್ಫುಲ್ ಆದ ಸ್ನ್ಯಾಕ್ ಇನ್ನೊಂದು ಸಿಕ್ಕಿದಾಗ ನಿಮಗೆ ಚಿಪ್ಸ್ ತಿನ್ನೋ ಅಷ್ಟೇ ತೃಪ್ತಿ ಸಿಗುತ್ತೆ. ನಿಮಗೆ ಬಿಸ್ಕೆಟ್ ತಿನ್ನೋ ಅಭ್ಯಾಸ ಇದ್ದರೆ ರೋಸ್ಟೆಡ್ ಪೀನಟ್, ಸಾಲ್ಟ್ ಆ್ಯಂಡ್ ಬೆಲ್ಲ ಇದನ್ನು ಬ್ಲೆಂಡ್ ಮಾಡಿಕೊಂಡು ಬಟರ್ ಮಾಡಿಕೊಂಡು ಬನಾನಾ ಆ್ಯಂಡ್ ಆ್ಯಪಲ್ ಸ್ಲೈಸಸ್ನ ಮೇಲೆ ಅಪ್ಲೈ ಮಾಡಿಕೊಂಡು ತಿನ್ಬೋದು. ಸೇಮ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆದರೆ ಸ್ವಲ್ಪನೂ ಮೈದಾ ಆ್ಯಂಡ್ ಶುಗರ್ನ ಆ್ಯಡ್ ಮಾಡಬಾರ್ದು. ನಿಮಗೆ ಇನ್ನೂ ಸ್ವೀಟಾಗಿ ತಿನ್ನಬೇಕಂದ್ರೆ ಡೇಟ್ಸ್ನ ಮಧ್ಯೆ ಈ ಪೀನಟ್ ಬಟರ್ನ ಹಾಕ್ಕೊಂಡು ತಿನ್ಬೋದು. ಸೊ ಒಂದು quick and energy packed snack ನಿಮಗೆ ರೆಡಿ ಆಗೋಗುತ್ತೆ. Next cold drinks. ನಿಮಗೆ ಗೊತ್ತಿದೆಯಾ, ಜಸ್ಟ್ 1 can ಕೋಕಲ್ಲಿ 9 spoons of sugar ಇದೆ. ಅದರ ಪ್ಲೇಸಲ್ಲಿ ನೀವು ಒಂದು ಸ್ಪೂನ್ ಬೆಲ್ಲ, ಲೆಮನ್, ಸಾಲ್ಟ್ ಆ್ಯಂಡ್ ಪುದೀನ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನಿಮ್ಮ refreshing juice ready. Even guest ಯಾರಾದರೂ ಬಂದರೂ ಅವ್ರಿಗೆ ಕೊಡೋಕ್ಕೂ ಅದು ಪರ್ಫೆಕ್ಟ್ ಆಗಿರುತ್ತೆ. ಇನ್ ಕೇಸ್ ನಿಮಗೆ ಚಾಕ್ಲೇಟ್ ತುಂಬ ಇಷ್ಟ ಇದ್ದರೆ ಅದಕ್ಕೆ ನಿಮಗೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಬೇಕು, ಅದೇ ಕಕಾವ್ ಪೌಡರ್. ಇದು ಕಕಾವು, ಕೊಕೋವಾ ಅಲ್ಲ. ಇದು ನಿಮಗೆ ಆನ್ಲೈನಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಅದನ್ನು ಕೋಲ್ಡ್ ಪ್ರೆಸ್ ಆಯಿಲ್ನ ಜೊತೆ ಮಿಕ್ಸ್ ಮಾಡಿ ಆ್ಯಂಡ್ ಕೆಲವು ನಟ್ಸ್ನ ಟಾಪಿಂಗ್ ಮಾಡಿ ಈ ಟೇಸ್ಟಿ ಚಾಕ್ಲೇಟ್ನ ನೀವು ಮಾಡ್ಕೊಳ್ಬೋದು. ಇಲ್ಲ ನಟ್ಸಲ್ಲಿ ಮಿಕ್ಸ್ ಮಾಡಿ ನೀವು ಈ ಬ್ಲಿಸ್ ಬಾಲ್ನ ಸಹ ಮಾಡ್ಕೊಳ್ಬೋದು. ಇನ್ ಕೇಸ್ ನಿಮಗೆ ಐಸ್ ಕ್ರೀಮ್ನ ಕ್ರೇವಿಂಗ್ಸ್ ಆದರೆ ಶಾಪ್ಸಲ್ಲಿ ಸಿಗೋ ಐಸ್ ಕ್ರೀಮ್ನ ತಗೊಳ್ಬೇಡಿ. ಅದರ ಬದಲು frozen banana, dates, cacao powder and ಸ್ವಲ್ಪ ಬಾದಾಮ್ನ ಜೊತೆ ಬ್ಲೆಂಡ್ ಮಾಡಿದ್ರೆ ರಿಚ್ ಆ್ಯಂಡ್ ಕ್ರೀಮಿ ಸ್ಮೂದಿ ಆಗುತ್ತೆ. ಅದು ನಿಮಗೆ ಐಸ್ ಕ್ರೀಮ್ಗಿಂತ ತುಂಬ ಡಿಲಿಷಿಯಸ್ ಆಗಿರುತ್ತೆ. ಫಂಡಮೆಂಟಲ್ ರೂಲ್ಸ್ ಸಿಂಪಲ್ ಆಗಿದೆ. If nature don't make it, don't take it. ಇವಾಗ ನಿಮ್ಮ ಮನಸ್ಸಲ್ಲಿ ಕೆಲವು ಕ್ವೆಶನ್ಸ್ ಬರ್ತಿದೆ ಅನ್ನೋದು ನನಗೆ ಗೊತ್ತು. ನಾನು ತುಂಬ ಬ್ಯುಸಿ ಇರ್ತೀನಿ, ಆಫೀಸ್ ವರ್ಕ್ಸ್, ಮನೆ ಕೆಲಸ, ಸೊ ಈ ರಿಪ್ಲೇಸ್ಮೆಂಟ್ಸ್ನ ಪ್ರಿಪೇರ್ ಮಾಡೋಕ್ಕೆ ಟೈಮ್ ಎಲ್ಲಿ ಸಿಗುತ್ತೆ ಅಂತ.
ಇನ್ನೊಂದು, ನನಗೆ ಕುಕ್ಕಿಂಗೇ ಬರಲ್ಲ, ಸೊ ನಾನು ಇದನ್ನೆಲ್ಲ ಹೇಗೆ ಪ್ರಿಪೇರ್ ಮಾಡಲಿ? ಸೊ ಇದರಲ್ಲಿ ನಿಮಗೆ ಯಾವ ಕ್ವೆಶನ್ಸ್ ಬಂದರೂ ಅದಕ್ಕೆ ಇರೋ ಥರ್ಡ್ ಹ್ಯಾಕೆ choose clean brands from yellow list. ಈ ಒಂದು ರೇರ್ ಬ್ರ್ಯಾಂಡ್ಸ್ನ ಲಿಸ್ಟ್ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಅವರು ಕೆಮಿಕಲ್ಸ್ ಇಲ್ಲದೆ ನಿಜವಾಗ್ಲೂ ಹೆಲ್ದಿ ಪ್ಯಾಕೇಜ್ಡ್ ಫುಡ್ನ ಕ್ಲೀನಾಗಿ ಪ್ರಿಪೇರ್ ಮಾಡ್ತಾರೆ. ಆದರೆ ಅದರ ಲಿಸ್ಟ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಒಂದು ವಿಷಯನ ತಿಳ್ಕೊಳ್ಬೇಕು. ಪ್ಯಾಕೆಟ್ಸಲ್ಲಿ ಬರೋ ಫುಡ್ಸ್ ಎಲ್ಲನೂ ಅನ್ಹೆಲ್ದಿ ಅಲ್ಲ. ಯಾವುದೇ ರೀತಿಯ ಪ್ಯಾಕೇಜ್ಡ್ ಫುಡ್ ಈ ಮೂರು ಟೈಪಲ್ಲಿ ಒಂದರ ಕೆಳಗೆ ಬರುತ್ತೆ, ಅದೇ ರೆಡ್, ಯೆಲ್ಲೋ ಆ್ಯಂಡ್ ಗ್ರೀನ್. ಇವಾಗ ಯಾವ ಪ್ರಾಡಕ್ಟ್ ಯಾವ ಕ್ಯಾಟಗರಿಗೆ ಸೇರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ನೀವು ಓದಬೇಕಾಗಿರೋದು ಅದರ ಇಂಗ್ರೀಡಿಯೆಂಟ್ ಲಿಸ್ಟ್ನ. ಆ್ಯಂಡ್ ಇಂಗ್ರೀಡಿಯೆಂಟ್ ಲಿಸ್ಟ್ನ ಹೇಗೆ ಓದಬೇಕು ಅನ್ನೋದು ಈ 21st ಸೆಂಚುರಿಯಲ್ಲಿ ನಿಮಗೆ ಗೊತ್ತಿಲ್ಲದೆ ಇದ್ದರೆ ನಿಮ್ಮನ್ನ ಯಾವುದೇ ಕಂಪನಿ ಆದರೂ ಈಸಿಯಾಗಿ ಫೂಲ್ ಮಾಡುತ್ತೆ. ಸೊ ಕೇರ್ಫುಲ್ಲಾಗಿ ಕೇಳಿ. ಈ ಜ್ಯೂಸ್ ಪ್ಯಾಕೆಟ್ನ ನೋಡಿ, ಇದರ ಇಂಗ್ರೀಡಿಯೆಂಟ್ ಲಿಸ್ಟ್ ಹೀಗಿದೆ. ಅದನ್ನು ಈಸಿಯಾಗಿ ಪ್ರೊನೌನ್ಸ್ ಸಹ ಮಾಡೋಕ್ಕಾಗಲ್ಲ. ತಿನ್ನೋ ಫುಡ್ನ ಹೆಸರಿಗಿಂತ ಕೆಮಿಸ್ಟ್ರಿ ಎಕ್ಸ್ಪೆರಿಮೆಂಟ್ನ ಹಾಗೆ ಇರುತ್ತೆ. INS ಇಲ್ಲ ಇ ಇಂದ ಸ್ಟಾರ್ಟ್ ಆಗೋ ಇಂಗ್ರೀಡಿಯೆಂಟ್ಸ್ ಬೇಸಿಕ್ಕಾಗಿ ಪ್ರಿಸರ್ವೇಟಿವ್ ಕೆಮಿಕಲ್ಸ್ ಆ್ಯಂಡ್ ಕಲರ್ಸ್ ಆಗಿರುತ್ತೆ. ಸೊ ಇದರಲ್ಲಿ ಆ ರೀತಿಯೇ ಹೆಚ್ಚಾಗಿದೆ. ಸೊ ಕ್ಲಿಯರಾಗಿ ಇದು ರೆಡ್ ಲಿಸ್ಟ್ಗೆ ಸೇರೋದು ಅಂತ ಗೊತ್ತಾಗುತ್ತೆ. ರೆಡ್ ಲಿಸ್ಟ್ ಪ್ರಾಡಕ್ಟಿಂದ ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ಆರೋಗ್ಯಕರವಾಗಿರ್ತೀರ. ಈ ಶುಗರ್ ಫ್ರೀ ಬಿಸ್ಕೆಟ್ಸ್, ಈ ಸ್ಯಾಲಡ್ ಡ್ರೆಸ್ಸಿಂಗ್ನ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ಇದನ್ನು ರೆಡ್ ಲಿಸ್ಟ್ಗೆ ಸೇರುತ್ತೆ. ಇದು ಒಂದು ನಟ್ ಆ್ಯಂಡ್ ಡೇಟ್ ಬಾರ್. ಇದರ ಇಂಗ್ರೀಡಿಯೆಂಟ್ ಈ ರೀತಿ ಇದೆ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮ್ಮ ಕಿಚನಲ್ಲೇ ಇರುತ್ತೆ. ನೀವು ಇದನ್ನು ಈಸಿಯಾಗಿ ಪ್ರೊನೌನ್ಸ್ ಸಹ ಮಾಡೋಕ್ಕಾಗುತ್ತೆ. ಆ್ಯಂಡ್ ಇಂಗ್ರೀಡಿಯೆಂಟ್ಸ್ನ ಲಿಸ್ಟ್ ಚಿಕ್ಕದಾಗಿದೆ. ಸೊ ಇದು ಯೆಲ್ಲೋ ಕ್ಯಾಟಗರಿಗೆ ಸೇರುತ್ತೆ. ಈ ಕಾಖ್ರಾ ಆ್ಯಂಡ್ ಚಾಕ್ಲೇಟ್ನ ನೋಡಿ, ಇವೆರಡರ ಇಂಗ್ರೀಡಿಯೆಂಟ್ ಲಿಸ್ಟ್ನ ಓದಿ, ಇದನ್ನು ಯೆಲ್ಲೋ ಲಿಸ್ಟ್ಗೆ ಸೇರುತ್ತೆ. ಇಂತಹ ಯೆಲ್ಲೋ ಲಿಸ್ಟ್ ಪ್ರಾಡಕ್ಟ್ಸ್ ಕೆಲವೊಮ್ಮೆ ತಿನ್ನೋಕೆ ಒಳ್ಳೆಯದೇ. ಆ್ಯಂಡ್ ಇದನ್ನು ನೋಡಿ, ಡೇಟ್ಸ್ನ ಬಾಕ್ಸ್, ಅದು ಪ್ಯಾಕೆಟಲ್ಲೇ ಬರುತ್ತೆ, ಆದರೆ ಯಾವ ಇಂಗ್ರೀಡಿಯೆಂಟ್ಸ್ನೂ ಇರಲ್ಲ. ಅವೇ ಸ್ವತಃ ಇಂಗ್ರೀಡಿಯೆಂಟ್ಸ್ ಆ ಪ್ಯಾಕೆಟಲ್ಲಿ. ಸೊ ಇವು ಗ್ರೀನ್ ಲಿಸ್ಟ್ಗೆ ಸೇರುತ್ತೆ. ಆ್ಯಂಡ್ ಇವು ಕೆಲವು ಪ್ರಾಡಕ್ಟ್ಸ್ ಆ್ಯಂಡ್ ಅದರ ಇಂಗ್ರೀಡಿಯೆಂಟ್ಸ್ ಲಿಸ್ಟ್. ಇದರಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಯೆಲ್ಲೋ ಲಿಸ್ಟ್ಗೆ ಸೇರುತ್ತೆ ನೋಡೋಣ, ನೀವು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಇಲ್ವಾ ಅಂತ. So correct answer is 4. ಡಿಲೈಟ್ಫುಲ್ನ peanut butter, roasted spiced cashew, til jaggery laddu and masala millet crackers. ಈ 4 ಯೆಲ್ಲೋ ಲಿಸ್ಟ್ಗೆ ಸೇರುತ್ತೆ. ಇನ್ ಕೇಸ್ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿದ್ರೆ ಕಂಗ್ರ್ಯಾಚುಲೇಷನ್ಸ್, ನೀವು ಲೇಬಲ್ಸ್ನ ಓದೋಕೆ ಕಲ್ತ್ಕೊಂಡ್ರಿ. ಸೊ ನಿಮಗೆ ಒಂದು ವೇಳೆ ಕ್ರೇವಿಂಗ್ಸ್ ಬಂದರೆ ರೆಡ್ ಲಿಸ್ಟ್ ಪ್ರಾಡಕ್ಟ್ನ ಚೂಸ್ ಮಾಡೋಕ್ಕೆ ಬದಲು ಯೆಲ್ಲೋ ಕ್ಯಾಟಗರಿಗೆ ಸೇರಿರೋ ಪ್ರಾಡಕ್ಟ್ನ ಚೂಸ್ ಮಾಡಿ. ಸೊ ಇವೇ 3 ಹ್ಯಾಕ್ಸ್. ಅದು ನಿಮ್ಮ ಅನ್ಹೆಲ್ದಿ ಫುಡ್ ಕ್ರೇವಿಂಗ್ಸ್ನ ಸ್ಟಾಪ್ ಮಾಡಿ ನಿಮ್ಮ ಗುಡ್ ಹೆಲ್ತ್ನ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನು ಈ ಹ್ಯಾಕ್ಸ್ನೆಲ್ಲ ಫಾಲೋ ಮಾಡ್ತಿದ್ದೀನಿ, ನೀವು ಫಾಲೋ ಮಾಡಿ. ಆ್ಯಂಡ್ ಯಾರೆಲ್ಲ ಆಲ್ರೆಡಿ ಜಂಕ್ ಫುಡ್ ಕ್ರೇವಿಂಗ್ಸ್ನ ಸ್ಟಾಪ್ ಮಾಡಿದ್ದೀರೋ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. ತುಂಬ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಇಂತಹ ಇನ್ಫಾರ್ಮೇಟಿವ್ ಆ್ಯಂಡ್ ಯೂಸ್ಫುಲ್ ವಿಡಿಯೋಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.